ಅವಸಾನದ ಅಂಚಿನಲ್ಲಿರುವ ಬಳಗಾನೂರಿನ ಐತಿಹಾಸಿಕ ಸ್ಮಾರಕಗಳು. ಇತಿಹಾಸವೆಂದೊಡನೆ ನಮ್ಮ ಅಕ್ಷಿಪಟಲದ ಮೇಲೆ, ಸ್ಮೃತಿಪಟಲದ ಹಿಂದೆ ರಾಜ ಮಹಾರಾಜರ ಶೌರ್ಯ ಸಾಹಸ, ಸಿಂಹದಂತೆ ಘರ್ಜಿಸುತ್ತಿದ್ದರೂ ಕಲಾಪ್ರೌಢಿಮೆಗೆ ಕರಗುವ ಮೃದುವಾದ ಮನಸ್ಸು, ಪ್ರೀತಿಗಾಗಿ ಬೆಲೆಕಟ್ಟಲಾಗದ ಭವ್ಯ ಮಹಲುಗಳ ಅರ್ಪಣೆ, ಕಲೆಗಾಗಿ ಕಲೆಯನ್ನು ಬೆಳೆಸಿದ ಅವರ ಹೃದಯ ಶ್ರೀಮಂತಿಕೆ ಗೋಚರವಾಗುತ್ತದೆ ಅಲ್ಲವೇ? ಹೌದು, ಇದು ಅಕ್ಷರಶಃ ಸತ್ಯ. ಅವರು ಅಂದು ರಕ್ತ, ಬೆವರು, ಹಣದ ಹೊಳೆಯನ್ನೇ ಹರಿಸಿ ನಿರ್ಮಿಸಿದ ನೂರಾರು ಸ್ಮಾರಕಗಳನ್ನು ಇಂದು ನಮ್ಮಿಂದ ರಕ್ಷಿಸಿಕೊಳ್ಳಲಾಗುತ್ತಿಲ್ಲವಲ್ಲ ಎಂಬುದೊಂದೇ ನನ್ನ ಅಳಲು. ಈ ವಿದ್ಯಮಾನಗಳನ್ನೆಲ್ಲ ಗಮನಿಸಿದರೆ ಪುರಾತತ್ವ ಇಲಾಖೆ ಜೀವಂತವಾಗಿದೆಯೋ ಅಥವಾ ಜೀವಂತ ಶವದಂತೆ ಬಿಕ್ಕುತ್ತಿದೆಯೋ ತಿಳಿಯದಾಗಿದೆ. ಏಕೆಂದರೆ ಅವಸಾನದ ಅಂಚಿನಲ್ಲಿರುವ ಹಲವಾರು ಸ್ಮಾರಕಗಳು ಭುವಿಯ ಬಸಿರೊಳಗೆ ಆಶ್ರಯ ಪಡೆಯುತ್ತಿರುವುದನ್ನು ಕಂಡರೆ ಇಂತಹ ಅನುಮಾನ ಸಹಜವಾಗಿಯೇ ಬರುತ್ತದೆ. ಇಂತಹ ಅಳಿವಿನ ಅಂಚಿನಲ್ಲಿರುವ ಸ್ಮಾರಕಗಳ ಪಟ್ಟಿಗೆ ಪುರಾತನ ಕಾಲದಲ್ಲಿ ಎಡೆದೊರೆ ಎರಡು ಸಾವಿರ ನಾಡಿನ ಮೊರಟ ಮುನ್ನೂರು ವಿಭಾಗದ ಈಗಿನ ಸಿರಿವಾರ ತಾಲೂಕಿನ ಮಲ್ಲಟ ಗ್ರಾಮ, ಬಳಗಾನೂರು ಗ್ರಾಮದ ಬ್ರಾಹ್ಮಣರಿಗೆ ದತ್ತಿ ನೀಡಲಾದ ಸರ್ವನಮಸ್ಯದ ಅಗ್ರಹಾರವಾಗಿದ್ದ ಪಿರಿಯ ಬಳೆಗಾರನೂರು ಎಂದೇ ಪ್ರಚಲಿತದಲ್ಲಿತ್ತು. ಈ ಊರು ನಂತರದ ದಿನಗಳಲ್ಲಿ ರಾಯಚೂರು ದೋಆಬ್ ಪ್ರದೇಶಕ್ಕೆ ಸೇರಿತು. ಬಳಗಾನೂರು ಗ್ರಾಮವನ್ನು ಕಲ್ಯಾಣ ಚಾಲುಕ್ಯರು, ಕಲಚೂರಿಯರು, ಸೇವುಣರು, ವಿಜಯನಗರದ ಅರಸರು, ಬಹುಮನಿ ಸುಲ್ತಾನರ ರಾಜರುಗಳ ಆಡಳಿತಕ್ಕೊಳಪಟ್ಟಿದ್ದ ಇಪ್ಪತ್ತೆರಡು ಅಗ್ರಹಾರಗಳಲ್ಲಿ ಒಂದಾಗಿತ್ತು. ಬಳಗಾನೂರು ಕಳಚೂರಿಯರ ಮನೆತನದ ರಾಯಮುರಾರಿ ಸೋವಿದೇವನ ಆಳ್ವಿಕೆಯಲ್ಲಿ ಒಳಪಟ್ಟ ಈ ಬಳಗಾನೂರು ಅಂದು ಸಕಲ ಸಿರಿ ಸಂಪತ್ತಿನಿಂದ ರಾರಾಜಿಸುತ್ತಿದ್ದು ತನ್ನದೇಯಾದಂತಹ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಇಲ್ಲಿನ ಒಂದೊಂದು ಶಿಲೆಯೂ ಒಂದೊಂದು ರೋಮಾಂಚನಕಾರಿ ಕಥೆಯನ್ನು ಹೇಳುತ್ತದೆ. ಅಂದಿನ ರಾಜರ ಕಾಲದಲ್ಲಿ ನಿರ್ಮಾಣಗೊಂಡ ಮಂದಿರಗಳು, ಶಿಲಾಶಾಸನಗಳು ಇಲ್ಲಿವೆ. ಇಲ್ಲಿನ ಶಿಲಾಶಾಸನಗಳನ್ನು ಇತಿಹಾಸಕಾರ ಸಂಶೋಧಕ ಡಾಕ್ಟರ್ ಚನ್ನಬಸಪ್ಪ ಮಲ್ಕಂದಿನ್ನಿಯವರು ಪತ್ತೆ ಹಚ್ಚಿ ಓದಿ ಅದರ ಬಗ್ಗೆ ಎರಡು ಸಾವಿರದ ಆರರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಬರೆದ ತಮ್ಮ ಪಿಎಚ್ಡಿ ಮಹಾಪ್ರಬಂಧವಾದ ರಾಯಚೂರು ಜಿಲ್ಲೆಯ ಶಾಸನಗಳ ಸಮಗ್ರ ಅಧ್ಯಯನದಲ್ಲಿ ಹಾಗೂ ನಂತರ ಬರೆದ ರಾಯಚೂರು ಸಂಪದ ಒಂದು ಎಂಬ ಕೃತಿಯಲ್ಲಿ ಬಳಗಾನೂರಿನ ಶಾಸನಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ಪ್ರಮುಖ ಸ್ಮಾರಕಗಳು: ಲಕ್ಷ್ಮೀನಾರಾಯಣ ದೇವಸ್ಥಾನ. ಕಾಲ ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೈದು, ಕಳಚೂರಿ ಅರಸ ರಾಯಮುರಾರಿ ಸೋವಿ ದೇವನ ಆಳ್ವಿಕೆ. ನಿರ್ಮಾತೃ ವಡ್ಡ ವ್ಯವಹಾರಿಯಾಗಿದ್ದ ಸಬ್ಬದೇವ ಶೆಟ್ಟಿ ಎಂಬ ವರ್ತಕ. ಶೈಲಿ ವೇಸರ ಶೈಲಿಯ ಏಕಕೂಟ ವೈಷ್ಣವ ದೇವಸ್ಥಾನ. ವಿಶೇಷತೆ: ಒಂದು ಗರ್ಭಗುಡಿ, ಒಂದು ಅಂತರಾಳ ಮತ್ತು ನವರಂಗದಲ್ಲಿ ಕಣಶಿಲೆಯಲ್ಲಿ ಕೆತ್ತಲ್ಪಟ್ಟ ನಾಲ್ಕು ಸ್ತಂಭಗಳಿವೆ. ಗರ್ಭಗುಡಿಯಲ್ಲಿ ನಾರಾಯಣನು ತನ್ನ ಎಡತೊಡೆಯ ಮೇಲೆ ಲಕ್ಷ್ಮಿಯನ್ನು ಕೂಡಿಸಿಕೊಂಡಿರುವ ಕಪ್ಪುಶಿಲೆಯ ಲಕ್ಷ್ಮೀನಾರಾಯಣ ದೇವರ ವಿಗ್ರಹವಿದೆ. ಇದು ಭಾರತದಲ್ಲಿಯೇ ಎರಡನೆಯದೆನ್ನಬಹುದಾದ ಅಪರೂಪದ ದಕ್ಷಿಣಾಭಿ ಲಕ್ಷ್ಮೀನಾರಾಯಣ ದೇವಸ್ಥಾನವೆಂದು ಹೇಳಲಾಗುತ್ತಿದೆ. ಶಾಸನಗಳು: ಕನ್ನಡ ಭಾಷೆ ಕನ್ನಡ ಲಿಪಿಯಲ್ಲಿ ಬರೆಯಲ್ಪಟ್ಟಿರುವ ಎರಡು ಕಪ್ಪುಶಿಲೆಯ ಶಾಸನಗಳನ್ನು ಗೋಡೆಗಳಲ್ಲಿ ಜೋಡಿಸಲಾಗಿದೆ. ಸ್ಥಳೀಯರ ಮಾಹಿತಿ: ಈ ಹಿಂದೆ ದೇವಸ್ಥಾನವು ಭೂಗರ್ಭದಲ್ಲಿ ಹೂತುಹೋಗಿತ್ತು. ನಂತರ ಕಾಲಕ್ರಮೇಣ ಮಳೆ, ಗಾಳಿ, ಜನರ ಓಡಾಟದಿಂದ ಅಸ್ತಿತ್ವ ಗೋಚರವಾಯಿತು. ಅಂದಿನಿಂದ ಪೂಜೆಗಳು ಆರಂಭವಾದವು.
ತ್ರಿಕೂಟಾಚಲ ದೇವಸ್ಥಾನ, ಅಮೃತಲಿಂಗ ನಖರೇಶ್ವರ, ಅಗಸ್ತೇಶ್ವರ, ಮನೋಹರ ಚನ್ನಕೇಶವ. ಕಾಲ ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೈದರ ಶಾಸನದಲ್ಲಿ ಉಲ್ಲೇಖವಿದೆ. ಸ್ಥಿತಿ: ತ್ರಿಕೂಟಾಚಲ ದೇವಸ್ಥಾನವಾಗಿದ್ದು ಗರ್ಭಗೃಹ, ಅಂತರಾಳ ಭಾಗಗಳಿದ್ದು ನವರಂಗ ಭಾಗ ನಶಿಸಿ ಹೋಗಿದೆ. ವಿಶೇಷತೆ: ಪ್ರತಿ ವರ್ಷದ ಶಿವರಾತ್ರಿಯಂದು ಅನ್ನದಾನ, ಚಿನ್ನದಾನ, ಗೋದಾನ, ಭೂದಾನ ನಡೆಯುತ್ತಿದ್ದವು ಎಂದು ಶಾಸನಗಳಿಂದ ತಿಳಿದುಬರುತ್ತದೆ. ತೋಟದ ಯಲ್ಲಮ್ಮ ದೇವಸ್ಥಾನ. ಸ್ಥಳ: ಊರ ಹೊರವಲಯದಲ್ಲಿದೆ. ವಿಶೇಷತೆ: ರಾಯಚೂರು ಜಿಲ್ಲೆಯಲ್ಲಿಯೇ ಶಿಲಾಶಾಸನವುಳ್ಳ ಏಕೈಕ ಶಕ್ತಿ ದೇವಾಲಯ. ಶಾಸನದಲ್ಲಿ ಶಾಸನೋಕ್ತ ಯಲ್ಲಮ್ಮದೇವಿ ಎಂಬ ಉಲ್ಲೇಖವಿದೆ. ಮೂರ್ತಿ: ಮೂಲಮೂರ್ತಿ ತ್ರುಟಿತಗೊಂಡ ಕಾರಣ ಇತ್ತೀಚೆಗೆ ಹೊಸ ವಿಗ್ರಹವನ್ನು ಮಾಡಿಸಿಡಲಾಗಿದೆ. ನಾಲ್ಕು ಸ್ತಂಭಗಳ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನಕ್ಕೆ ಸೇರಿದ ನವರಂಗವಿದೆ. ಆದಯ್ಯ ಅಮರಯ್ಯ ದೇವಸ್ಥಾನ. ಸ್ಥಳ: ಊರ ಹೃದಯ ಭಾಗದಲ್ಲಿದೆ. ಶೈಲಿ, ಕಾಲ: ಕಲ್ಯಾಣ ಚಾಲುಕ್ಯರ ಕಾಲದ ದೇವಾಲಯಗಳು, ಕ್ರಿಸ್ತಶಕ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನ. ಸ್ಥಿತಿ: ಗರ್ಭಗೃಹ, ಅಂತರಾಳ ಭಾಗಗಳು ಕಂಡುಬರುತ್ತಿದ್ದು ನವರಂಗದ ಭಾಗಗಳು ಸಂಪೂರ್ಣ ನಶಿಸಿ ಹೋಗಿವೆ. ನಾಗಭೂಷಣ ದೇವಾಲಯ. ಕಾಲ ಕ್ರಿಸ್ತಶಕ ಹನ್ನೆರಡು ಮತ್ತು ಹದಿಮೂರನೇ ಶತಮಾನಕ್ಕೆ ಸೇರುತ್ತದೆ. ವಿಶೇಷತೆ: ಉತ್ತರಾಭಿಮುಖವಾಗಿದೆ. ಗರ್ಭಗೃಹದಲ್ಲಿ ಪಾಣಿವಾಟ ಈಶ್ವರಲಿಂಗವಿದ್ದು ಅಂತರಾಳ ಭಾಗದಲ್ಲಿ ಲಿಂಗಕ್ಕೆ ಎದುರಾಗಿ ಆಮೆಯ ವಿಗ್ರಹವನ್ನು ಕೂಡಿಸಲಾಗಿದೆ. ನವರಂಗ ಭಾಗದಲ್ಲಿ ನಾಲ್ಕು ಕಂಬಗಳಿದ್ದು ಇವುಗಳೊಂದಿಗೆ ಇನ್ನೂ ಹಲವು ಸ್ತಂಭಗಳು ಕಾಣಬರುತ್ತವೆ. ಮಾರುತಿ ದೇವಸ್ಥಾನ. ವಿಶೇಷತೆ: ದಕ್ಷಿಣಾಭಿಮುಖವಾಗಿದ್ದು ಗರ್ಭಗೃಹದಲ್ಲಿ ವೀರಾಂಜನೇಯ ವಿಗ್ರಹವಿದೆ. ಮಾರುತಿ ದೇವರ ಕೈಯಲ್ಲಿ ತ್ರಿಶೂಲವಿರುವುದು ವಿಶೇಷ. ಮುಂಭಾಗದ ಮಂಟಪದಲ್ಲಿ ಸುಂದರವಾದ ಕೆತ್ತನೆಯ ಎಂಟು ಸ್ತಂಭಗಳಿವೆ. ವೀರಭದ್ರೇಶ್ವರ ದೇವಾಲಯ. ಸ್ಥಳ: ಆದಯ್ಯ ಅಮರಯ್ಯ ದೇವಾಲಯದ ಪಶ್ಚಿಮದಲ್ಲಿದೆ. ವಿಗ್ರಹ: ಗರ್ಭಗೃಹದಲ್ಲಿ ನಿಂತ ಭಂಗಿಯ ಕಪ್ಪುಶಿಲೆಯ ವೀರಭದ್ರೇಶ್ವರ ವಿಗ್ರಹವಿದೆ. ಮುಂಬದಿಯ ಮಂಟಪದಲ್ಲಿ ನಂದಿ ವಿಗ್ರಹವಿದೆ. ಇತರೆ ಕುರುಹುಗಳು: ನಗರೇಶ್ವರ ದೇವಾಲಯದ ಹತ್ತಿರದಲ್ಲಿ ಕ್ರಿಸ್ತಶಕ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದ ಎರಡು ತ್ರುಟಿತ ಜೈನ ತೀರ್ಥಂಕರರ ವಿಗ್ರಹಗಳು. ತ್ರುಟಿತ ಶಾಸನೋಕ್ತ ಮನೋಹರ ಚನ್ನಕೇಶವ ವಿಗ್ರಹ ಅನಾಥವಾಗಿ ಬಿದ್ದಿದೆ. ಶಂಕರಬಂಡಿ ದಿಬ್ಬ, ನವಶಿಲಾಯುಗ ಕಾಲದ ಮಾನವರು ವಾಸಮಾಡಿದ ಬೂದಿದಿಬ್ಬ. ಮೂರು ದೇವಸ್ಥಾನಗಳ ಆವರಣಗಳಲ್ಲಿ ವೀರಗಲ್ಲುಗಳು. ಹಾಳಾಗುತ್ತಿರುವ ಸ್ಮಾರಕಗಳ ದುಸ್ಥಿತಿ. ಕಲಾಶ್ರೀಮಂತಿಕೆಯನ್ನು ಹೊಂದಿರುವ ಈ ಐತಿಹಾಸಿಕ ಕುರುಹುಗಳು ಜನರ ತಾತ್ಸಾರದಿಂದ ದನದ ಕೊಟ್ಟಿಗೆಗಳಾಗಿ, ತಿಪ್ಪೆಗುಂಡಿಗಳಾಗಿ, ಎಣ್ಣೆ, ಸುಣ್ಣ, ಬಣ್ಣಗಳಿಂದ ವಿರೂಪಗೊಂಡು ತಿಪ್ಪೆಯಲ್ಲಿಟ್ಟ ವಜ್ರದಂತಾಗಿದೆ. ಕೆಲ ಇತಿಹಾಸ ಪ್ರೇಮಿಗಳ ಕಾಳಜಿಯಿಂದ ಅಲ್ಪ ಸ್ವಲ್ಪ ಜೀರ್ಣೋದ್ಧಾರವಾಗಿದೆ. ಆದರೆ ಅದು ದೇವಸ್ಥಾನದ ಮೂಲ ರೂಪಕ್ಕೆ ಧಕ್ಕೆ ತರುತ್ತಿದೆ. ಬ್ರಹ್ಮಕಮಲದಂತೆ ಬಳಗಾನೂರು ಬೆಳಕಿಗೆ ಬರುವ ಮುನ್ನ ನೆಪಥ್ಯಕ್ಕೆ ಸರಿಯುತ್ತಿರುವುದು ವಿಪರ್ಯಾಸಕರ ಸಂಗತಿ. ಇನ್ನು ಈ ಭಾಗದ ಜನ, ಜನಪ್ರತಿನಿಧಿಗಳು, ಪುರಾತತ್ವ ಇಲಾಖೆ ಸುಮ್ಮನೆ ಕುಳಿತರೆ ಆ ಕಥೆ ಹೇಳುವ ಕಲ್ಲುಗಳಿಗಿಂತ ಕಡೆಯಾಗಬೇಕಾಗುತ್ತದೆ. ಕೀರ್ತಿಯ ಉತ್ತುಂಗದಲ್ಲಿದ್ದ ಬಳಗಾನೂರು ಇಂದು ಹಾಳೂರಿನಂತೆ ಬಿಕೋ ಎನ್ನುತ್ತಿದೆ.
ಸಾರಾಂಶ: ಪುರಾತತ್ವ ಇಲಾಖೆ ಮುಂದಾಗಿ ಸಂರಕ್ಷಿಸಿದರೆ ಮುಂದಿನ ಪೀಳಿಗೆಗೂ ಪೂರ್ವಜರ ಕಲಾಸಿರಿ ಬಿತ್ತರವಾಗುತ್ತದೆ. ಇಲ್ಲವಾದರೆ ಕಳಚೂರಿಯರ ಕೊಂಡಿ ಕಳಚಿ ಕಾಲಗರ್ಭ ಸೇರುವ ಮುನ್ನ ರಕ್ಷಿಸಿ ಮುಂದಿನ ಪೀಳಿಗೆಗಳಿಗೆ ಬಳುವಳಿಯಾಗಿ ಬಿಟ್ಟು ಹೋಗುವ ಕಾರ್ಯ ಆಗಬೇಕಿದೆ. ಸ್ಟೋರಿ ಸುರೇಶ ಬಳಗಾನೂರು.